ಕನ್ನಡದ big reality show Bigg Boss season eleven ಹತ್ತನೇ ವಾರಕ್ಕೆ ಕಾಲಿಡಲು ಸಜ್ಜಾಗಿದೆ. ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಮನೆಯ ಆಟದ ಕಿಚ್ಚು ಜೋರಾಗಿಯೇ ಹೊತ್ತಿ ಉರಿಯುತ್ತಿದೆ. ಇದರ ಕನ್ನಡ ಬಿಗ್ ಬಾಸ್ನಲ್ಲಿ ಇತಿಹಾಸದಲ್ಲೇ ಬಂದ ಮೊದಲ ದಿನವೇ ಯಾವ ವೈಲ್ಡ್ ಕಾರ್ಡ್ ಸ್ಪರ್ಧಿನೂ ಸಹ ಈ ಮಟ್ಟಿಗೆ ಸೌಂಡ್ ಮಾಡಿರಲಿಲ್ಲ. ಅಂಥದ್ದೊಂದು ಭರ್ಜರಿ ಓಪನಿಂಗ್ ಪಡೆದುಕೊಂಡಿದ್ದರು ಶೋಭಾ ಶೆಟ್ಟಿ. ಬಿಗ್ ಬಾಸ್ ಮನೆಗೆ ಶೋಭಾ ಶೆಟ್ಟಿ ಹೊಸಬರಲ್ಲ. ಅವರ ಆ ಖಡಕ್ ಮಾತುಗಾರಿಕೆ ಪಕ್ಕದ ರಾಜ್ಯದಲ್ಲಿ ಜೋರಾಗಿ ಸದ್ದು ಮಾಡಿತ್ತು. ಆದರೆ ಇದೀಗ ಬಿಗ್ ಬಾಸ್ ಮನೆಗೆ ಖಡಕ್ಕಾಗಿ ಎಂಟ್ರಿ ಕೊಟ್ಟಿದ್ದ ಶೋಭಾ ಶೆಟ್ಟಿ ಬಂದ ಎರಡೇ ವಾರಕ್ಕೆ ಸೈಲೆಂಟ್ ಆಗಿಬಿಟ್ರ ಅಂತ ಅನುಮಾನ ಶುರುವಾಗಿದೆ. ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಸೌಂಡ್ ಮಾಡುತ್ತಲೇ ಬಂದಿದ್ದ ಶೋಭಾ ಶೆಟ್ಟಿ ವೇಗವಾಗಿ ಆಟದ ಹಿಡಿತ ತಗೊಂಡಿದ್ದರು. ಕನ್ನಡದ ಫೈರ್ ಲೇಡಿ ಅಂತ ಒಂದೇ ದಿನಕ್ಕೆ ಹೆಸರು ಪಡೆದುಕೊಂಡರು. ಆದರೆ ಬರ್ತಾ ಬರ್ತಾ ಶೋಭಾ ಶೆಟ್ಟಿ ಸೈಲೆಂಟ್ ಆಗ್ತಾ ಇದ್ದಾರೆ ಎಂಬೆಲ್ಲ ಮಾತುಗಳು ಕೇಳಿಬರುತ್ತಿವೆ. ಇನ್ನು ಶೋಭಾ ಪ್ಲಸ್ ಅವರ ಮಾತುಗಾರಿಕೆ ಸಿಡಿಗುಂಡಿನಂತೆ ಸಿಡಿಯೋ ಬೆಡಗಿ. ಆಟದಲ್ಲೂ ಅಷ್ಟೇ ಎಮೋಷನಲ್ ಆಗದೆ ಇಂಡಿಪೆಂಡೆಂಟ್ ಆಗಿ ಆಟ ಆಡಿದವರು. ಎಂಥದೇ ಕಷ್ಟ ಇದ್ದರೂ ಎದೆಗೆ ಎದೆ ಕೊಟ್ಟು ಒಬ್ಬರೇ ಫೇಸ್ ಮಾಡುವ ಚಾಣಾಕ್ಷೆ. ಆಟಕ್ಕೂ ಸೈ, ಎಂಟರ್ಟೈನ್ಮೆಂಟ್ಗೂ ಸೈ. ಶೋಭಾಗೆ ಮೈನಸ್ ಅವರ ಕೋಪ. ಯಾರ ಮುಂದೆನೂ ತಲೆ ಬಾಗಲ್ಲ ಅನ್ನುವ ನೇಚರ್. ನಿರ್ಧಾರಗಳನ್ನು ತಗೋಬೇಕಾದ್ರೆ ಅವಸರ ಜಾಸ್ತಿ. ಆದರೆ ಇದು ಬಿಗ್ ಬಾಸ್ ಮನೆಯಲ್ಲಿ ವರ್ಕ್ ಆಗಲಿಲ್ಲ ಅಂತ ಅನ್ನಿಸುತ್ತದೆ. ಯಾಕೆಂದರೆ ಶೋಭಾ ಶೆಟ್ಟಿಗೆ ಕತ್ತು ನೋವು, ಆಗಾಗ ಜ್ವರ ಕಾಣಿಸಿಕೊಳ್ಳುತ್ತಾ ಇದೆ. ಇದರಿಂದ ಏನಾದರೂ ಡಲ್ ಆಗಿದ್ದಾರಾ ಅಥವಾ ನಿಜವಾಗ್ಲೂ ಬೇಸರ ಆಗಿದ್ದಾರಾ ಅಂತ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಮಾಹಿತಿ ಕೊಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಕಳೆದ ಸಂಚಿಕೆಯಲ್ಲೂ ಬಿಗ್ ಬಾಸ್ ಮನೆಯ ಎಲ್ಲ ಸ್ಪರ್ಧಿಗಳು ಕಳಪೆ ಪಟ್ಟವನ್ನು ಶೋಭಾ ಶೆಟ್ಟಿಗೆ ಕೊಟ್ಟಿದ್ದಾರೆ. ಅದರಲ್ಲೂ ಧನರಾಜ್ ಅವರು ನೀಡಿದ ಕಾರಣಕ್ಕೆ ಶೋಭಾ ಶೆಟ್ಟಿ ಕೆಂಡಲಮಂಡಲವಾಗಿದ್ದಾರೆ. ನಿಜಕ್ಕೂ ನೀವು ಯಾಕೆ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ ಗೊತ್ತಿಲ್ಲ. ಲೈಫ್ನಲ್ಲಿ ಏನೇನೋ ಫೇಸ್ ಮಾಡಿದ್ದೀನಿ, ಆದರೆ ಇಪ್ಪತ್ನಾಲ್ಕು ಗಂಟೆ ಜೈಲ್ ನನಗೇನೂ ಅಲ್ಲ ಅಂತ ಹೇಳಿ ಎದ್ದು ಹೋಗಿ ಕಣ್ಣೀರು ಹಾಕಿದ್ದರು. ಇನ್ನು ಮುಂದಿನ ದಿನಗಳಲ್ಲಿ ಶೋಭಾ ಶೆಟ್ಟಿ ಯಾವ ರೀತಿ ಆಡುತ್ತಾರೆ? ತೆಲುಗಿನ ಬಿಗ್ ಬಾಸ್ನಲ್ಲಿ ಮಾಡಿದ ಮೋಡಿ ಕನ್ನಡದಲ್ಲಿ ಮೋಡಿ ಮಾಡ್ತಾರಾ, ಅಥವಾ ಅವರ ಆಟದ ವೈಖರಿ ಬದಲಾಗುತ್ತಾ, ಅಥವಾ ಶೋಭಾ ಶೆಟ್ಟಿ ಇನ್ನೇನಾದರೂ ಪ್ಲ್ಯಾನ್ ಇದೆಯಾ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗುತ್ತೆ. ಈ ವಿಡಿಯೋ ನಿಮಗಿಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಸಿನಿ ಹಾಗೂ ಕಿರುತೆರೆಯ ತಾಜಾ ತಾಜಾ ಸುದ್ದಿಗಳ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.